ಮದುವೆಯ ನೆಪದಲ್ಲಿ ಬಿಜೆಪಿಯ ಭಿನ್ನಮತೀಯರು ಗೌಪ್ಯ ಸಭೆಯನ್ನ ನಡೆಸಿದ್ದಾರೆ. ಬಹಳ ಮುಖ್ಯವಾಗಿ ಭಿನ್ನಮತೀಯರು ಆಗಾಗ ಸಭೆಯನ್ನ ನಡೆಸ್ತಾ ಇರ್ತಾರೆ. ಈಗ ಮದುವೆಯ ನೆಪದಲ್ಲಿ ನೋಡಿ ಬಿಜೆಪಿಯ ಭಿನ್ನಮತೀಯರು ನಡೆಸಿರುವಂತಹ ಗೌಪ್ಯ ಸಭೆ. ಮಾಜಿ ಸಚಿವ B.C. Nagesh ಮನೆಯಲ್ಲಿ ಸೇರಿದ್ದಾರೆ ಆ ಭಿನ್ನರು. ತುಮಕೂರು ಜಿಲ್ಲೆ ತಿಪಟೂರಿನಲ್ಲಿ B.C. Nagesh ಅವರ ಮನೆ ಇದೆ. N.R. Santosh ಸಹೋದರ ಮದುವೆಗೆ ಬಂದಿದ್ದ ಅತೃಪ್ತರು ಅಲ್ಲಿ ಭೇಟಿಯಾಗಿದ್ದಾರೆ. ಗೌಪ್ಯ ಸಭೆಯನ್ನ ನಡೆಸಿದ್ದಾರೆ. ಪ್ರಮುಖ ವಿಚಾರಗಳ ಚರ್ಚೆಯನ್ನ ನಡೆಸಿದ್ದಾರೆ. ಯಡಿಯೂರಪ್ಪ ಆಪ್ತ ಕಾರ್ಯದರ್ಶಿ N.R. Santosh. ನೋಡಿ, ಮದುವೆಯ ನೆಪದಲ್ಲಿ ಬಿಜೆಪಿಯ ಭಿನ್ನಮತೀಯರು ಗೌಪ್ಯ ಸಭೆಯನ್ನು ನಡೆಸಿರುವುದು ಕುತೂಹಲವನ್ನ ಹೆಚ್ಚು ಮಾಡಿದೆ. ಬಸನಗೌಡ ಪಾಟೀಲ್ ಯತ್ನಾಳ್, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ ಭಾಗಿಯಾಗಿದ್ದಾರೆ. ತಿಪಟೂರಿನ SLN ಕಲ್ಯಾಣ ಮಂಟಪದಲ್ಲಿ ಒಂದು ಆರತಕ್ಷತೆಯ ಕಾರ್ಯಕ್ರಮ ಇತ್ತು. ಕಲ್ಯಾಣ ಮಂಟಪದಲ್ಲಿ ಕೆಲ ಕಾಲ B.C. Nagesh ಅವರನ್ನ ಹೊರತುಪಡಿಸಿ ಗೌಪ್ಯ ಮಾತುಕತೆಯನ್ನ ಮಾಡಲಾಗಿದೆ. ಆ ನಂತರ B.C. Nagesh ಅವರ ಮನೆಯಲ್ಲೂ ಕೂಡ ರಾಜಕೀಯ ಚರ್ಚೆ ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಕುತೂಹಲವನ್ನು ಹೆಚ್ಚು ಮಾಡಿದೆ ಬಿಜೆಪಿ ನಾಯಕರ ಈ ಭೇಟಿ. ನೋಡಿ, ದೃಶ್ಯದಲ್ಲಿ ಗಮನಿಸಿದ್ರೆ ಮದುವೆ ಆರತಾಕ್ಷತೆಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಗಣ್ಯರು ಭಾಗಿಯಾಗಿದ್ದಾರೆ. ಕೇವಲ ಮದುವೆಯ ಆರತಾಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರ? ಇಲ್ಲ, ಬಿಜೆಪಿಯ ಭಿನ್ನಮತೀಯರು ಒಟ್ಟಿ ಕೂತ್ಕೊಂಡು ಚರ್ಚೆಯನ್ನ ನಡೆಸಿದ್ದಾರೆ. ಮಾಜಿ ಸಚಿವ B.C. Nagesh ಅವರ ಮನೆಯಲ್ಲೇ ಆ ಭಿನ್ನರು ಸಭೆಯನ್ನ ನಡೆಸಿರುವುದು ಕುತೂಹಲವನ್ನ ಹೆಚ್ಚು ಮಾಡಿದೆ. ಹಾಗಾಗಿ ಯಾವ ರೀತಿಯ ಚರ್ಚೆ ಇದು, ಯಾವ ಪ್ರಮುಖ ವಿಚಾರಗಳ ಚರ್ಚೆಯನ್ನ ಮಾಡಿದ್ದಾರೆ ಎನ್ನುವಂತಹ ಸಹಜ ಕುತೂಹಲ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಯೋಗೇಶ್ ನೀಡ್ತಾರೆ. ಯೋಗೇಶ್, ಮದುವೆ ನೆಪದಲ್ಲಿ ಬಿಜೆಪಿಯ ಭಿನ್ನಮತೀಯರು ಗೌಪ್ಯ ಸಭೆಯನ್ನ ನಡೆಸಿರೋದು ಯಾವಾಗ ನಡೆಸಿದ್ದು, ಯಾರೆಲ್ಲ ಭಾಗಿಯಾಗಿದ್ರು, ಏನಾದ್ರೂ ಪ್ರಮುಖ ವಿಚಾರಗಳ ಚರ್ಚೆಯಾಗಿದೆಯಾ ಅಂತ? ಯಾಕಂದ್ರೆ ಹೈಕಮಾಂಡ್ಗೆ ವಿಜಯೇಂದ್ರ ಕೂಡ ದೂರು ಕೊಟ್ಟಿರೋದ್ರಿಂದಾಗಿ ನಂತರದ ಸಂದರ್ಭದಲ್ಲಿ ಈ ಭೇಟಿ ಬಹಳ ಕುತೂಹಲವನ್ನ ಹೆಚ್ಚು ಮಾಡಿದೆ ಅಂತ.
ದಿವ್ಯಾ, ತುಮಕೂರಿನ ತಿಪಟೂರಿನಲ್ಲಿ ಈ ಒಂದು ಸಭೆ ನಡೆದಿರೋದು ಅಂದ್ರೆ ಗೌಪ್ಯ ಸಭೆ. ಯಾಕೆಂದ್ರೆ ಮಾಜಿ ಸಿಎಂ ಯಡಿಯೂರಪ್ಪರ ಆಪ್ತ ಕಾರ್ಯದರ್ಶಿ NR Santosh ಅವರ ಆ ಸಹೋದರನ ಮದುವೆ ಸಂದರ್ಭದಲ್ಲಿ ಈ ಒಂದು ಅತೃಪ್ತರು ಎಲ್ಲ ಒಟ್ಟಿಗೆ ಕಾಣಿಸ್ಕೊಂಡಿರೋದು. ಈಗಾಗಲೇ ಬಸವನಗೌಡ ಯತ್ನಾಳ್ ಪಾಟೀಲ್ ಮತ್ತೆ ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ ಮತ್ತೆ ರಮೇಶ್ ಜಾರಕಿಹೊಳಿ ಈ ಒಂದು ಮದುವೆಯಲ್ಲಿ ಪಾಲ್ಗೊಂಡಿದ್ರು. ಅವರಿಗೆ ಆ ಸ್ಥಳೀಯ ಮಾಜಿ ಶಾಸಕ BC Nagesh ಕೂಡ ಸಾಥನ್ನ ಕೊಟ್ಟಿದ್ರು. ಇದಾದ ನಂತರ ಅವರು BC Nagesh ಅವರ ಮನೆಗೆ ಹೋಗ್ತಾರೆ. ನಾಗೇಶ್ ಅವರ ಮನೆ ಸುಮಾರು 1 ಗಂಟೆಗಳ ಕಾಲ ಹೆಚ್ಚು ಹೆಚ್ಚು ಸಮಯ ಅವರು ಒಂದಷ್ಟು ಮಾತುಕತೆ ನಡೆಸ್ತಾರೆ. ಹಾಗಾಗಿ ಈ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಮತ್ತೆ ವಿಜಯೇಂದ್ರ ಇರ್ಬೋದು, ಮತ್ತೆ ಏನು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಬಿಜೆಪಿ ಯಾವ ರೀತಿ ಇದೆ, ಮತ್ತೆ ಯಾವೆಲ್ಲ ತೀರ್ಮಾನಗಳಾಗ್ತಾ ಇದೆ, ಮತ್ತೆ ಹೋರಾಟದ ಮತ್ತೆ ಹಲವು ವಿಚಾರಗಳ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಮಾಡಿದಾರೆ ಅಂತ ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ವಿಜಯೇಂದ್ರ ಬಗ್ಗೆ ಹೆಚ್ಚು ಪ್ರಸ್ತಾಪ ಆಗಿದೆ ಅನ್ನೋದು ಈ ಸಭೆಯಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಯತ್ನಾಳ್ ಅವರು ಕೂಡ ಏನು ಬಸವನಗೌಡ ಯತ್ನಾಳ್ ಪಾಟೀಲ್ ಸಾಕಷ್ಟು ವಿಜಯೇಂದ್ರ ಅವರಿಗೆ ಒಂದು ಏನು ಅವರ ಏನು ಸ್ಥಾನಕ್ಕೆ ತೀವ್ರವಾಗಿ ವಿರೋಧ ಪಡಿಸ್ತಿರೋದು ಮತ್ತೆ ಅವರ ಕೆಳಗೆ ಇಳಿಸಲೇಬೇಕು ಅನ್ನೋ ಒಂದು ಪ್ರಯತ್ನಕ್ಕೆ ಅವರು ಮುಂದಾಗಿರೋದ್ರಿಂದ ಈ ಒಂದು ಸಭೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ ಅಂತ ಹೇಳ್ಬೋದು ದಿವ್ಯಾ.
ಈಗ ಹೈಕಮಾಂಡ್ಗೂ ಕೂಡ ದೂರು ಕೊಟ್ಟಿರೋದ್ರಿಂದಾಗಿ ಈ ಆಂತರಿಕ ಸಮಸ್ಯೆಯನ್ನ ಬಗೆಹರಿಸಲಿಲ್ಲ ಅಂದ್ರೆ ಬಿಜೆಪಿಗೆ ರಾಜ್ಯದಲ್ಲಿ ಅಂತ ಉಳಿಗಾಲ ಇಲ್ಲ. ಆ ನಿಟ್ಟಿನಲ್ಲಿ ಇವರೇನಾದರೂ ಚರ್ಚೆಯನ್ನ ನಡೆಸಿ ಭಿನ್ನಮತ ಶಮನ ಮಾಡ್ತಾರ, ಉಲ್ಬಣ ಮಾಡ್ತಾರ? ಹಾಗಾಗಿ ಚರ್ಚೆ ಯಾವುದ್ರ ಕುರಿತಂತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಯೋಗೇಶ್, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಖಂಡಿತ, ಯಾಕಂದ್ರೆ ಈಗಾಗಲೇ ಬಿಜೆಪಿಲಿ ಎರಡು ಬಣಗಳಾಗಿರೋದು, ಒಂದು ವಿಜಯೇಂದ್ರ ಮತ್ತೊಂದು ಯತ್ನಾಳ್ ಬಣ, ಈ ರೀತಿಯಾಗಿ ಎರಡು ಬಣಗಳಾಗಿ ಗುರುತಿಸ್ಕೊಳ್ತಾ ಇದೆ.
ಹೌದು,
ಯಾಕಂದ್ರೆ ಈ ಮಧ್ಯೆ ಸಾಕಷ್ಟು ಹೋರಾಟಗಳು ಕೂಡ ಒಂದಷ್ಟು ಹಿನ್ನಡೆ ಆಗಿರೋದನ್ನು ಕಾಣ್ಬೋದು. ಯಾಕಂದ್ರೆ ಬಸವನಗೌಡ ಯತ್ನಾಳ್ ಮತ್ತೆ ಏನು ಅತೃಪ್ತ ಶಾಸಕರ ಇದ್ದಾರೆ, ಅವರೆಲ್ಲರೂ ಕೂಡ ಒಂದಷ್ಟು ಬಿಜೆಪಿ ಬದಲಾವಣೆ ತರಬೇಕು ಅಂದ್ರೆ ನಾಯಕತ್ವದ ಬಗ್ಗೆ ವಿಚಾರವಾಗಿ ಮತ್ತೆ ಕೆಲವೊಂದು ವಿಚಾರದಲ್ಲಿ ಬದಲಾವಣೆ ಆಗ್ಬೇಕು ಅಂತ ಈಗಾಗಲೇ ಯತ್ನಾಳ್ ಅವರು ಸೇರಿದಂತೆ ಸಾಕಷ್ಟು ಜನರು ಹೈಕಮಾಂಡ್ಗೆ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಏನೋ ಈಗ ಸದ್ಯ ಹೈಕಮಾಂಡ್ ಕೂಡ ಈ ಒಂದು ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿರೋದಾಗಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಏನು ಯಾವ ರೀತಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಬ್ಬರು ನಾಯಕರನ್ನ ಸಮಾಧಾನ ಪಡಿಸುತ್ತಾ ಅಥವಾ ಬೇರೆ ಯಾವ್ದಾದ್ರು ವಿಚಾರವಾಗಿ ಖಡಕ್ ಸೂಚನೆಯನ್ನು ಕೊಡ್ತಾ ಅಥವಾ ವಿಜೇಂದ್ರ ಅವರ ಕೈ ಮೇಲೆ ಆಗುತ್ತಾ ಮತ್ತೆ ಬಸವಣ್ಣ ಯತ್ನಾಳ್ ಪಾಟೀಲ್ ಮತ್ತೆ ಇತರ ಅತೃಪ್ತ ಶಾಸಕರು ಯಾವ ರೀತಿಯಾಗಿ ತಂತ್ರಗಾರಿಕೆ ಮಾಡ್ತಾರೆ ಅನ್ನೋದನ್ನ ಸದ್ಯದಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಈ ಒಂದು ಚರ್ಚೆ ಕೂಡ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಅಂತ ಹೇಳಲಾಗ್ತಿದೆ ಸದ್ಯದ ಪರಿಸ್ಥಿತಿಯಲ್ಲಿ.
Thank you Yogesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.